ಶುಭ ಸಂಜೆ ಮಹಿಳೆಯರೇ ಮತ್ತು ಗಣ್ಯರೇ, ನಾವು 50 ಲಕ್ಷ ರೂಪಾಯಿಗಳಿಂದ ಹರಾಜು ಪ್ರಾರಂಭಿಸುತ್ತೇವೆ. 1 ಕೋಟಿ.
1 ಕೋಟಿ, 2 ಕೋಟಿ, 2 ಕೋಟಿ ಒಂದ್ಸಲ.
3 ಕೋಟಿ, 3 ಕೋಟಿ, ಅಬ್ಬಾ!
10 ಕೋಟಿ.
10 ಕೋಟಿ.
ಅರ್ಚನಾ ಅವರೇ, ನೀವು ಅರ್ಧ ಸಿಟಿಯನ್ನೇ ಖರೀದಿಸಿದ್ದೀರಿ. ಸ್ವಲ್ಪ ಚಿಕ್ಕ ಒಪ್ಪಂದಗಳನ್ನು ನಮಗಾಗಿ ಬಿಟ್ಟುಬಿಡಿ. ಆ ವ್ಯಾಪಾರಿಯ ಮಾತು ಕೇಳಿ ಅರ್ಚನಾ ಮುಖದಲ್ಲಿ ಒಂದು ನಗು ಮೂಡಿತು.
50 ಕೋಟಿ. ಆದರೆ ಅಷ್ಟರಲ್ಲಿ ಒಂದು ಧ್ವನಿ ಅಲ್ಲಿದ್ದ ಪ್ರತಿಯೊಬ್ಬರನ್ನೂ ಬೆಚ್ಚಿ ಬೀಳುವಂತೆ ಮಾಡಿತು.
ನೇರವಾಗಿ 50 ಕೋಟಿಯ? ಇವನ್ಯಾರು? ಅಯ್ಯೋ, ಇವನು ಆ ಡೆಲಿವರಿ ಹುಡುಗ ಸಮ್ರಾಟ್. ಅವನತ್ರ 50 ಕೋಟಿ ಎಲ್ಲಿಂದ ಬಂತು? ಸೂಟೆಲ್ಲ ಹಾಕೊಂಡಿದ್ದಾನೆ, ಅದಕ್ಕೆ ಯಾರಿಗೂ ಅವನು ಅಂತ ಗೊತ್ತಾಗಿಲ್ಲ.
ಹೌದು, ಅವನು 2 ದಿನಗಳ ಹಿಂದೆ ನನ್ನ ಆಫೀಸ್ಗೆ ಲಂಚ್ ತಂದು ಕೊಟ್ಟಿದ್ದ.
ನಮ್ಗೇನು ಮರ್ಯಾದೆ ಇಲ್ವಾ? ಇಂಥವರೆಲ್ಲ ಈ ಬಿಡ್ಡಿಂಗ್ಗೆ ಬಂದಿದ್ದಾರೆ ಅಂದ್ರೆ ಏನರ್ಥ?
ಅವನ ಬಳಿ 50 ಕೋಟಿಯಲ್ಲ, 50 ರೂಪಾಯಿಯೂ ಇಲ್ಲ. ಹರಾಜು ನಿಲ್ಲಿಸಿ. ಈ ಕಾರ್ಪೆಟನ್ನು ಅರ್ಚನಾ ಅವರಿಗೆ ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ, ನಿಲ್ಲಿಸಿ. ಈ ಡೆಲಿವರಿ ಹುಡುಗನ ಬಳಿ 50 ಕೋಟಿ ಇಲ್ಲವೆಂದ್ರೆ ನಾನು ಅರ್ಚನಾ ಅವರ ಬಿಡ್ಗೆ ಸವಾಲು ಹಾಕ್ತೇನೆ. ನಾನು ಈ ಕಾರ್ಪೆಟ್ಗೆ 11 ಕೋಟಿ ಕೊಡಲು ಸಿದ್ಧ.
60 ಕೋಟಿ ನನ್ನ ಬಿಡ್. ಏ ಡೆಲಿವರಿ ಹುಡುಗ, ಹುಚ್ಚನ ನೀನು? 60 ಕೋಟಿ ಎಲ್ಲಿಂದ ತರ್ತೀಯ? ಇದು ಹರಾಜು, ಮಕ್ಕಳ ಆಟವಲ್ಲ. ಇಲ್ಲಿ ಹೇಳಿದನ್ನ ಕೊಡಬೇಕು.
ತಕ್ಷಣವೇ ಸಾಮ್ರಾಟ್ ಚೆಕ್ಬುಕ್ ತೆಗೆದು 60 ಕೋಟಿ ಮೊತ್ತ ಬರೆದು ಸಹಿ ಮಾಡಲು ಆರಂಭಿಸಿದ.
ಈ ಡೆಲಿವರಿ ಹುಡುಗನಿಗೆ ಜೈಲಿಗೆ ಹೋಗುವ ಆಸೆ ಅನ್ಸುತ್ತೆ. ಎಷ್ಟು ಸುಲಭವಾಗಿ ಚೆಕ್ಕು ಸಹಿ ಮಾಡ್ತಿದ್ದಾನೆ ನೋಡಿ. ಮ್ಯಾನೇಜರ್ ಸರ್, ಅವನ ಬ್ಯಾಂಕ್ ಖಾತೆ ಚೆಕ್ ಮಾಡಬೇಕು ಫಸ್ಟ್.
ಅವನು ಚೆಕ್ ಬರೆಯುವಾಗ ಅಲ್ಲಿದ್ದ ಪ್ರತಿಯೊಬ್ಬರೂ ಅವನನ್ನು ನೋಡುತ್ತಿದ್ದರು ಮತ್ತು ಶಾಕ್ ಆದರು. ಬ್ಯಾಂಕ್ ಮ್ಯಾನೇಜರ್ ಕೂಡ ಈ ಡೆಲಿವರಿ ಬಾಯ್ ಸಾಮ್ರಾಟ್ 3 ಕೋಟಿಯ ವಸ್ತುವನ್ನು 60 ಕೋಟಿಗೆ ಏಕೆ ಖರೀದಿಸುತ್ತಿದ್ದಾನೆ ಮತ್ತು ಅವನ ಖಾತೆಯಲ್ಲಿ ನಿಜವಾಗಿಯೂ 60 ಕೋಟಿ ಇದೆ ಅಂತ ಯಾರಿಗೂ ನಂಬಲಾಗಲಿಲ್ಲ.
ಒಂದು ನಿಮಿಷ. ಮ್ಯಾನೇಜರ್ ತಕ್ಷಣ ತನ್ನ ಟೀಮ್ಗೆ ಫೋನ್ ಮಾಡಿ ಚೆಕ್ ಪರಿಶೀಲಿಸಲು ಹೇಳಿದ. ಆದರೆ ಸಾಮ್ರಾಟ್ ಬ್ಯಾಂಕ್ ಖಾತೆಯ ಒಟ್ಟು ಬ್ಯಾಲೆನ್ಸ್ ಕೇಳುತ್ತಿದ್ದಂತೆ ಅವರ ಬರಸಿವಿಲು ಬಡಿದಂತೆ ಆಯಿತು. 800 ಕೋಟಿ. ಗ್ರೂಪ್ನ ಹೆಸರೇನು?
SK group ಅದು.
ಈ ಹರಾಜು ಇಲ್ಲಿಯೇ ಮುಕ್ತಾಯವಾಗಿದೆ ಮತ್ತು 60 ಕೋಟಿಯ ಈ ಅಮೂಲ್ಯ ಕಾರ್ಪೆಟ್ ಶ್ರೀ ಸಾಮ್ರಾಟ್ ಅವರಿಗೆ ಸಿಕ್ಕಿದೆ.
ಮ್ಯಾನೇಜರ್ ಮೈಕ್ನಲ್ಲಿ ಇದನ್ನು ಘೋಷಿಸುತ್ತಿದ್ದಂತೆ ಅಲ್ಲಿ ಇದ್ದ ಪ್ರತಿಯೊಬ್ಬರೂ ಬೆಚ್ಚಿಬಿದ್ದರು.
ಎಲ್ಲರೂ ಡೆಲಿವರಿ ಬಾಯ್ ಅನ್ಕೊಂಡಿದ್ದ ಸಾಮ್ರಾಟ್ ಹೇಗೆ ಇಷ್ಟು ಹಣವನ್ನು ತಂದ ಅಂತ ಅರ್ಚನಾಗೆ ಅರ್ಥವಾಗ್ಲಿಲ್ಲ. ಅವಳು ಆಲೋಚನೆಗಳಲ್ಲಿ ಮುಳುಗಿದ್ದಾಗ ಅವಳಿಗೆ ಒಂದು ಫೋನ್ ಕಾಲ್ ಬಂತು.
ಹೇಳು, ಏನ್ ವಿಷ್ಯ?
ಅಮೂಲ್ಯ ಕಾರ್ಪೆಟ್ ಹೋಯ್ತಾ?
ಈ ಡೆಲಿವರಿ ಹುಡ್ಗ ಸಾಮ್ರಾಟ್ 60 ಕೋಟಿಗೆ ಬಿಡ್ ಮಾಡಿದಾನೆ ಅಂದ್ರೆ ಡೆಲಿವರಿ ಹುಡುಗ್ರಿಗೂ ಇಷ್ಟೊಂದ್ ಹಣ ಬರುತ್ತಾ? ನೋ ವೇ! 5 ಕೋಟಿ ವಸ್ತುನ 60 ಕೋಟಿಗೆ ಪರ್ಚೇಸ್ ಮಾಡಿದಾನೆ. ನಿಜ್ವಾಗ್ಲೂ ಅವ್ನ್ ಹೊರ್ಗೆ ಬರ್ಲಿ, ಅವ್ನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹಣ ಎಲ್ಲಿಂದ ಬಂತು ಅಂತ.
ಅರ್ಚನಾ ಅವರೇ, ನೀವು ಏನೇನೋ ಯೋಚನೆ ಮಾಡೋ ಮೊದಲು ಒಮ್ಮೆ ಸಾಮ್ರಾಟ್ ಕಡೆ ನೋಡಿ.
ಅರ್ಚನಾ ಭಯದಿಂದ ವೇದಿಕೆಯ ಕಡೆ ನಡೆದಳು. ಸಾಮ್ರಾಟ್ ಎಡಗೈಯಲ್ಲಿ ಹಾಕಿದ್ದ ಉಂಗುರದ ಮೇಲವಳ ಕಣ್ಣು ಬಿದ್ದ ತಕ್ಷಣವೇ ಅವಳು ಬೆಚ್ಚಿಬಿದ್ದಳು. ಅವಳ ಕಣ್ಣುಗಳು ದೊಡ್ಡದಾದವು. ಆಘಾತದಿಂದ ಹೇಳಿದಳು.
ಟೈಗರ್.
ಟೈಗರ್ ಎಂಬ ಹೆಸರಿನ ಹಿಂದಿನ ಸತ್ಯವೇನು? ಡೆಲಿವರಿ ಹುಡುಗನ ಖಾತೆಯಲ್ಲಿ 800 ಕೋಟಿ ಹೇಗೆ ಬಂತು? ಅವನು ಇಷ್ಟು ಶಕ್ತಿಶಾಲಿಯಾದರೆ ಡೆಲಿವರಿ ಹುಡುಗನಂತೆ ಏಕೆ ಬದುಕುತ್ತಿದ್ದನು? ಈ ಎಲ್ಲ ಪ್ರಶ್ನೆಗಳು ಇನ್ಸ್ಪೆಕ್ಟರ್ಗೆ ಯಕ್ಷ ಪ್ರಶ್ನೆಗಳಾಗಿದ್ದವು. ಈ ವಿಡಿಯೋವನ್ನು ಅವನಿಗೆ ಯಾರೋ ಒಬ್ಬ ಹುಡುಗಿ ನೀಡಿದ್ದಳು. ಆದರೆ ಅದಕ್ಕೂ ಮೊದಲು ಇಬ್ಬರು ಬೇರೆ ಬೇರೆ ಸ್ಪೈಸ್ ಸಾಮ್ರಾಟ್ ಬಗ್ಗೆ ಇನ್ಸ್ಪೆಕ್ಟರ್ಗೆ ಏನೋ ಹೇಳಿದ್ದರು. ಮೊದಲ ಸ್ಪೈ ಹೇಳಿದ ಕಥೆಯನ್ನು ಅವನು ನೆನಪು ಮಾಡಿಕೊಳ್ಳಲು ಪ್ರಯತ್ನಿಸಿದ.
ಸಾಮ್ರಾಟ್, ನನ್ನ ಮಾತು ಕೇಳು. ನೋಡು, ಈ ಹೋಟೆಲ್ಗೆ ತುಂಬಾ ಶ್ರೀಮಂತರು ಬರ್ತಾರೆ. ನನ್ನ ಬಟ್ಟೆಗಳನ್ನ ನೋಡು ಹೇಗಿದೆ ಅಂತ.
ವೈಭವಿ.
ನೋಡು, ಇಲ್ಲಿಗ್ ಬರೀ ಶ್ರೀಮಂತರು ಅಷ್ಟೇ ಬರೋದು ಅನ್ಸುತ್ತೆ. ನಮ್ಮಂತವ್ರು ಇಲ್ಲಿ ಏನ್ ಮಾಡೋದು?
ವೈಭವಿ, ಅದರ ಬಗ್ಗೆ ನೀನು ಯೋಚನೆ ಮಾಡಬೇಡ. ನನ್ನ ಬಳಿ ಹಣ ಇದೆ. ನಿನ್ನ ಹುಟ್ಟುಹಬ್ಬ ಅಂತ ನಾನು ಸೇವ್ ಮಾಡಿದ್ದೆ.
ಹೌದು, ನೀನು ಹಗಲು ರಾತ್ರಿ ಡೆಲಿವರಿ ಮಾಡಿ ಹಣ ಉಳಿಸಿದೀಯ. ಆ ಎಲ್ಲ ಹಣವನ್ನು ಒಂದು ದಿನದಲ್ಲಿ ವ್ಯರ್ಥ ಮಾಡೋದು ನನಗಿಷ್ಟವಿಲ್ಲ.
ಸುಮ್ನಿರು ನೀನು, ನನ್ ಜೊತೆ ಬಾ.
ಸಾಮ್ರಾಟ್.
ನಾನು ಟೇಬಲ್ಗೆ ಹೋಗಿ ನೋಡುತ್ತೇನೆ.
ವೈಭವಿ ಸಾಮ್ರಾಟ್ನನ್ನು ತಡೆಯಲು ಹೋಗಿ ಅಕಸ್ಮಾತಾಗಿ ಒಬ್ಬನಿಗೆ ಡಿಕ್ಕಿ ಹೊಡೆದಳು. ಅವನ ಸೂಟ್ ಮೇಲೆ ವೈನ್ ಬಿತ್ತು.
ಕಣ್ಣು ಕಾಣಲ್ವಾ ನಿನಗೆ?
ದಯವಿಟ್ಟು ಕ್ಷಮಿಸಿ ಸರ್.
ಮ್ಯಾನೇಜರ್, ಇವಳನ್ನು ಒಳಗ್ ಬಿಟ್ಟಿದ್ಯಾರು?
ಕ್ಷಮಿಸಿ ಸರ್.
ಈ ಸೂಟ್ ಬೆಲೆ ಗೊತ್ತಾ ನಿನಗೆ? 20 ಲಕ್ಷ, 20 ಲಕ್ಷ ರೂಪಾಯಿ.
ದಯವಿಟ್ಟು ಕ್ಷಮಿಸಿ ಸರ್, ನನ್ನಿಂದ ದೊಡ್ಡ ತಪ್ಪಾಗಿದೆ. ಈಗಲೇ ನಾನಿಲ್ಲಿಂದ ಹೊರಟು ಹೋಗ್ತೀನಿ.
ಏ, ಹೀಗೆ ಸುಲಭವಾಗಿ ನನ್ನನ್ನು ಬಿಡ್ತೀನಿ ಅಂತ ಅನ್ಕೊಂಡ? ಇದು 20 ಲಕ್ಷದ ಸೂಟ್. ನನಗೆ 20 ಲಕ್ಷ ಕೊಟ್ಟು ಹೊರಗೋಡು. ಇಲ್ದಿದ್ರೆ.
ಇಲ್ಲದಿದ್ರೆ ಏನೋ?
ಏನ್ ನಡೀತಿದೆ ಇಲ್ಲಿ ಮ್ಯಾನೇಜರ್? ಈ ಹೋಟೆಲ್ಗೆ ಒಂದು ರೇಂಜ್ ಇದೆ ಅನ್ಕೊಂಡೆ.
ಈಗಲೇ.
ನನ್ನ ಹುಡುಗಿಗೆ ಕ್ಷಮೆ ಕೇಳಿ.
ಏನ್ ಹೇಳ್ತಾ ಇದ್ಯಾ? ಅವಳಿಗೆ ಕ್ಷಮೆ ಕೇಳ್ಬೇಕಾ? ಏನ್ ಜೋಕ್ ಮಾಡ್ತಾ ಇದ್ಯಾ? ನಾನ್ ಯಾರು ಅಂತ ಗೊತ್ತಾ ನಿಂಗೆ?
ಆ ಶ್ರೀಮಂತ ವ್ಯಕ್ತಿ ಮತ್ತು ಸಾಮ್ರಾಟ್ ನಡುವೆ ಜಗಳ ಶುರುವಾಯಿತು ಮತ್ತು ಸನ್ಯಾಗೆ ಭಯ ಆಯಿತು. ಆಕೆಗೆ ಹಠಾತ್ತನೆ ನೆನಪಾಯಿತು, ಈ ವ್ಯಕ್ತಿ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅವರ ಏಕೈಕ ಮಗ, ದೊಡ್ಡ ಇಂಡಸ್ಟ್ರೀಸ್ ಮಾಲೀಕರು. ಅವಳಿಗೆ ಭಯ ಹೆಚ್ಚಾಗುತ್ತದೆ.
ಸಾಮ್ರಾಟ್, ಈತನಿಗೆ ಕ್ಷಮೆ ಕೇಳಿ ಬಾ. ಇವನು famous and big industries owner ಮಗ.
ಭಯ ಬೇಡ. ಈಗ್ಲೇ ನನ್ನ ಹುಡುಗಿಗೆ ಕ್ಷಮೆ ಕೇಳು. ಇಲ್ಲಾಂದ್ರೆ ನಿನ್ನ ಜೀವನದಲ್ಲೇ ಇದು ಕೆಟ್ಟ ದಿನ ಆಗುತ್ತೆ.
ನಾನು ಹೇಳಿದ್ದು ನಿಂಗೆ ಅರ್ಥ ಆಗ್ಲಿಲ್ವಾ? ನಾನು ಈ ನಗರದ ಅತಿ ದೊಡ್ಡ ಡೈಮಂಡ್ ಮರ್ಚೆಂಟ್. ಶ್ರೀಮಂತರು, ಸಚಿವರು ನನ್ನ ಜೇಬಲ್ಲಿದ್ದಾರೆ. ನಾನು ಚಿಟ್ಕೆ ಹೊಡೆಯೋ ಅಷ್ಟರಲ್ಲಿ ನಿನ್ನ ಇಲ್ಲ ಅನ್ಸ್ಬಿಡ್ತೀನಿ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಈಗಲೇ pocket FM application download ಮಾಡಿ ಹಾಗೂ tiger returns ಕಥೆಯನ್ನು ಕನ್ನಡದಲ್ಲಿ ಕೇಳಿ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.